ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದವರನ್ನ ಬಂಧನ ಮಾಡೋದಕ್ಕೆ ಈ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಈ ಸರ್ಕಾರ ಎಡಪಂಥೀಯರ ಮುಂದೆ ಮಂಡಿಯೂರಿ ಕುಳಿತು ಬಿಟ್ಟಿದೆ. ಈ ಸರ್ಕಾರ ನೋಡಿ, ಧರ್ಮಸ್ಥಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿದವರನ್ನ ಬಂಧನ ಮಾಡೋದಕ್ಕೆ ಇವರು ಅನುಮಾನ ಮಾಡ್ತಾ ಇದ್ದಾರೆ. ಎಡಪಂಥೀಯರ ಮುಂದೆ ಈ ಸರ್ಕಾರ ಮಂಡಿಯೂರಿ ಕೂತಿದೆ. ಬೆಂಗಳೂರಿನಲ್ಲಿ ಶಾಸಕ Araga Jnanendra ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಾಳೆ ತೀರ್ಥಹಳ್ಳಿಯಿಂದ ಧರ್ಮಸ್ಥಳಕ್ಕೆ ನಾವು ಚಲೋ ಹೊರಡ್ತೀವಿ. ತೀರ್ಥಹಳ್ಳಿಯಿಂದ ಧರ್ಮಸ್ಥಳದವರೆಗೆ ವೀರೇಂದ್ರ ಹೆಗ್ಗಡೆಯವರನ್ನ ನಾವು ಭೇಟಿ ಮಾಡ್ತೀವಿ. ನಾಳೆಗೆ ನಿಗೂಢ ವ್ಯಕ್ತಿಯನ್ನ ಬಂಧಿಸುವಂತೆ Araga Jnanendra ಆಗ್ರಹ ಮಾಡಿದ್ದಾರೆ. ಧರ್ಮಸ್ಥಳ ಅಪಪ್ರಚಾರ ಮಾಡಿದವರ ಬಂಧನಕ್ಕೆ ಮೀನಾಮೇಷ ಎಣಿಸ್ತಿರೋದು ಯಾಕೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ.
ನಾಳೆ ಬೆಳಗ್ಗೆ ಆರು ಗಂಟೆಗೆ ತೀರ್ಥಹಳ್ಳಿಯಿಂದ ಸುಮಾರು ಇನ್ನೂರಷ್ಟು ಕಾರುಗಳಲ್ಲಿ ತೀರ್ಥಹಳ್ಳಿಯ ಧರ್ಮಸ್ಥಳ ಭಕ್ತಾದಿಗಳು ಧರ್ಮಸ್ಥಳಕ್ಕೆ ಹೋಗುವಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ. ಬೆಳಗ್ಗೆ ಆರು ಗಂಟೆಗೆ ತೀರ್ಥಹಳ್ಳಿಯಿಂದ ಹೊರಟು ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮ ಬೆಂಬಲವನ್ನು ಘೋಷಣೆ ಮಾಡಿ ಬರುವಂಥ ಒಂದು ಯೋ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಧರ್ಮಸ್ಥಳ ನಮ್ಮ ಶ್ರದ್ಧಾ ಕೇಂದ್ರ, ನಮ್ಮ ಇಡೀ ರಾಜ್ಯ ರಾಷ್ಟ್ರದ ಒಂದು ವ್ಯಾಪ್ತಿಯಲ್ಲಿ ಲಕ್ಷಗಟ್ಟಲೆ ಭಕ್ತರನ್ನ ಹೊಂದಿರತಕ್ಕಂಥ ಕ್ಷೇತ್ರ ಅದು. ಯಾರೇ ಅಪಪ್ರಚಾರದಿಂದ ಅದರ ಮೇಲಿರುವ ನಂಬಿಕೆ ಮತ್ತು ಬದ್ಧತೆಗಳು ಕಡಿಮೆ ಆಗೋದಿಲ್ಲ. ಆದರೆ ಕ್ಷಣಿಕವಾಗಿ ಒಂದಷ್ಟು ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಈ ಸರ್ಕಾರ ಕೂಡ ಯಾರು ಎಡ ಎಡಪಂಥೀಯರು ಮತ್ತು ಬೇರೆ ಬೇರೆ ಫೋರ್ಸಿಗೆ ಮ ಇವತ್ತು ಮಂಡಿ ಊರಿನ ಕೂತಿದೆ ಅಂತೇಳಿ ಹೇಳಿ ಅನಿಸುತ್ತೆ. ಹಾಗಾಗಿ ಇಷ್ಟು ದಿನ ವಿಳಂಬ ಆಗಿರ್ತಕ್ಕಂಥದ್ದು, ತನಿಖೆಯಲ್ಲಿ ಯಾವುದೇ ಒಂದು ಹಂತಕ್ಕೆ ಬಾರದೇ ಇರುವಂಥದ್ದು, ಮತ್ತು ಇವತ್ತಿಗೂ ಕೂಡ ಮಾಸ್ಕ್ ಮ್ಯಾನ್ ವಿಟ್ನೆಸ್ ಆಗಿದ್ದಾನೆ. ಅವನ ಅಪರಾಧಿಯಾಗಿ ಬಂಧಿಸಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಕೋರ್ಟ್ಗೆ ಹೋಗಿ ಕೋರ್ಟ್ನಲ್ಲಿ ಮನವರಿಕೆ ಮಾಡಿಕೊಟ್ಟು ಯಾರು ಈ ರೀತಿ ಹಳಿ ತಪ್ಪಿಸುವಂಥ ಕೆಲಸ, ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸದಲ್ಲಿ ನಿರತರಾಗಿದ್ದಾರೆ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದವರನ್ನ ಬಂಧನ ಮಾಡೋದಕ್ಕೆ ಈ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಈ ಸರ್ಕಾರ ಎಡಪಂಥೀಯರ ಮುಂದೆ ಮಂಡಿಯೂರಿ ಕುಳಿತು ಬಿಟ್ಟಿದೆ. ಈ ಸರ್ಕಾರ ನೋಡಿ, ಧರ್ಮಸ್ಥಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿದವರನ್ನ ಬಂಧನ ಮಾಡೋದಕ್ಕೆ ಇವರು ಅನುಮಾನ ಮಾಡ್ತಾ ಇದ್ದಾರೆ. ಎಡಪಂಥೀಯರ ಮುಂದೆ ಈ ಸರ್ಕಾರ ಮಂಡಿಯೂರಿ ಕೂತಿದೆ. ಬೆಂಗಳೂರಿನಲ್ಲಿ ಶಾಸಕ Araga Jnanendra ಆಕ್ರೋಶವನ್ನ ಹೊರಹಾಕಿದ್ದಾರೆ.
ನಾಳೆ ತೀರ್ಥಹಳ್ಳಿಯಿಂದ ಧರ್ಮಸ್ಥಳಕ್ಕೆ ನಾವು ಚಲೋ ಹೊರಡ್ತೀವಿ. ತೀರ್ಥಹಳ್ಳಿಯಿಂದ ಧರ್ಮಸ್ಥಳದವರೆಗೆ ವೀರೇಂದ್ರ ಹೆಗ್ಗಡೆಯವರನ್ನ ನಾವು ಭೇಟಿ ಮಾಡ್ತೀವಿ. ನಾಳೆಗೆ ನಿಗೂಢ ವ್ಯಕ್ತಿಯನ್ನ ಬಂಧಿಸುವಂತೆ Araga Jnanendra ಆಗ್ರಹ ಮಾಡಿದ್ದಾರೆ. ಧರ್ಮಸ್ಥಳ ಅಪಪ್ರಚಾರ ಮಾಡಿದವರ ಬಂಧನಕ್ಕೆ ಮೀನಾಮೇಷ ಎಣಿಸ್ತಿರೋದು ಯಾಕೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ.
ನಾಳೆ ಬೆಳಗ್ಗೆ ಆರು ಗಂಟೆಗೆ ತೀರ್ಥಹಳ್ಳಿಯಿಂದ ಸುಮಾರು ಇನ್ನೂರಷ್ಟು ಕಾರುಗಳಲ್ಲಿ ತೀರ್ಥಹಳ್ಳಿಯ ಧರ್ಮಸ್ಥಳ ಭಕ್ತಾದಿಗಳು ಧರ್ಮಸ್ಥಳಕ್ಕೆ ಹೋಗುವಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ. ಬೆಳಗ್ಗೆ ಆರು ಗಂಟೆಗೆ ತೀರ್ಥಹಳ್ಳಿಯಿಂದ ಹೊರಟು ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮ ಬೆಂಬಲವನ್ನು ಘೋಷಣೆ ಮಾಡಿ ಬರುವಂಥ ಒಂದು ಯೋ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಧರ್ಮಸ್ಥಳ ನಮ್ಮ ಶ್ರದ್ಧಾ ಕೇಂದ್ರ, ನಮ್ಮ ಇಡೀ ರಾಜ್ಯ ರಾಷ್ಟ್ರದ ಒಂದು ವ್ಯಾಪ್ತಿಯಲ್ಲಿ ಲಕ್ಷಗಟ್ಟಲೆ ಭಕ್ತರನ್ನ ಹೊಂದಿರತಕ್ಕಂಥ ಕ್ಷೇತ್ರ ಅದು. ಯಾರೇ ಅಪಪ್ರಚಾರದಿಂದ ಅದರ ಮೇಲಿರುವ ನಂಬಿಕೆ ಮತ್ತು ಬದ್ಧತೆಗಳು ಕಡಿಮೆ ಆಗೋದಿಲ್ಲ. ಆದರೆ ಕ್ಷಣಿಕವಾಗಿ ಒಂದಷ್ಟು ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಈ ಸರ್ಕಾರ ಕೂಡ ಯಾರು ಎಡ ಎಡಪಂಥೀಯರು ಮತ್ತು ಬೇರೆ ಬೇರೆ ಫೋರ್ಸಿಗೆ ಮ ಇವತ್ತು ಮಂಡಿ ಊರಿನ ಕೂತಿದೆ ಅಂತೇಳಿ ಹೇಳಿ ಅನಿಸುತ್ತೆ. ಹಾಗಾಗಿ ಇಷ್ಟು ದಿನ ವಿಳಂಬ ಆಗಿರ್ತಕ್ಕಂಥದ್ದು, ತನಿಖೆಯಲ್ಲಿ ಯಾವುದೇ ಒಂದು ಹಂತಕ್ಕೆ ಬಾರದೇ ಇರುವಂಥದ್ದು, ಮತ್ತು ಇವತ್ತಿಗೂ ಕೂಡ ಮಾಸ್ಕ್ ಮ್ಯಾನ್ ವಿಟ್ನೆಸ್ ಆಗಿದ್ದಾನೆ. ಅವನ ಅಪರಾಧಿಯಾಗಿ ಬಂಧಿಸಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಕೋರ್ಟ್ಗೆ ಹೋಗಿ ಕೋರ್ಟ್ನಲ್ಲಿ ಮನವರಿಕೆ ಮಾಡಿಕೊಟ್ಟು ಯಾರು ಈ ರೀತಿ ಹಳಿ ತಪ್ಪಿಸುವಂಥ ಕೆಲಸ, ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸದಲ್ಲಿ ನಿರತರಾಗಿದ್ದಾರೆ.
ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದವರನ್ನ ಬಂಧನ ಮಾಡೋದಕ್ಕೆ ಈ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಈ ಸರ್ಕಾರ ಎಡಪಂಥೀಯರ ಮುಂದೆ ಮಂಡಿಯೂರಿ ಕುಳಿತು ಬಿಟ್ಟಿದೆ. ಈ ಸರ್ಕಾರ ನೋಡಿ, ಧರ್ಮಸ್ಥಳ ಧಾರ್ಮಿಕ ಶ್ರದ್ಧಾ ಕೇಂದ್ರ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿದವರನ್ನ ಬಂಧನ ಮಾಡೋದಕ್ಕೆ ಇವರು ಅನುಮಾನ ಮಾಡ್ತಾ ಇದ್ದಾರೆ. ಎಡಪಂಥೀಯರ ಮುಂದೆ ಈ ಸರ್ಕಾರ ಮಂಡಿಯೂರಿ ಕೂತಿದೆ. ಬೆಂಗಳೂರಿನಲ್ಲಿ ಶಾಸಕ Araga Jnanendra ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಾಳೆ ತೀರ್ಥಹಳ್ಳಿಯಿಂದ ಧರ್ಮಸ್ಥಳಕ್ಕೆ ನಾವು ಚಲೋ ಹೊರಡ್ತೀವಿ. ತೀರ್ಥಹಳ್ಳಿಯಿಂದ ಧರ್ಮಸ್ಥಳದವರೆಗೆ ವೀರೇಂದ್ರ ಹೆಗ್ಗಡೆಯವರನ್ನ ನಾವು ಭೇಟಿ ಮಾಡ್ತೀವಿ. ನಾಳೆಗೆ ನಿಗೂಢ ವ್ಯಕ್ತಿಯನ್ನ ಬಂಧಿಸುವಂತೆ Araga Jnanendra ಆಗ್ರಹ ಮಾಡಿದ್ದಾರೆ. ಧರ್ಮಸ್ಥಳ ಅಪಪ್ರಚಾರ ಮಾಡಿದವರ ಬಂಧನಕ್ಕೆ ಮೀನಾಮೇಷ ಎಣಿಸ್ತಿರೋದು ಯಾಕೆ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ.
ನಾಳೆ ಬೆಳಗ್ಗೆ ಆರು ಗಂಟೆಗೆ ತೀರ್ಥಹಳ್ಳಿಯಿಂದ ಸುಮಾರು ಇನ್ನೂರಷ್ಟು ಕಾರುಗಳಲ್ಲಿ ತೀರ್ಥಹಳ್ಳಿಯ ಧರ್ಮಸ್ಥಳ ಭಕ್ತಾದಿಗಳು ಧರ್ಮಸ್ಥಳಕ್ಕೆ ಹೋಗುವಂಥ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ. ಬೆಳಗ್ಗೆ ಆರು ಗಂಟೆಗೆ ತೀರ್ಥಹಳ್ಳಿಯಿಂದ ಹೊರಟು ಧರ್ಮಸ್ಥಳಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ನಮ್ಮ ಬೆಂಬಲವನ್ನು ಘೋಷಣೆ ಮಾಡಿ ಬರುವಂಥ ಒಂದು ಯೋ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಧರ್ಮಸ್ಥಳ ನಮ್ಮ ಶ್ರದ್ಧಾ ಕೇಂದ್ರ, ನಮ್ಮ ಇಡೀ ರಾಜ್ಯ ರಾಷ್ಟ್ರದ ಒಂದು ವ್ಯಾಪ್ತಿಯಲ್ಲಿ ಲಕ್ಷಗಟ್ಟಲೆ ಭಕ್ತರನ್ನ ಹೊಂದಿರತಕ್ಕಂಥ ಕ್ಷೇತ್ರ ಅದು. ಯಾರೇ ಅಪಪ್ರಚಾರದಿಂದ ಅದರ ಮೇಲಿರುವ ನಂಬಿಕೆ ಮತ್ತು ಬದ್ಧತೆಗಳು ಕಡಿಮೆ ಆಗೋದಿಲ್ಲ. ಆದರೆ ಕ್ಷಣಿಕವಾಗಿ ಒಂದಷ್ಟು ಕೆಲಸ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಈ ಸರ್ಕಾರ ಕೂಡ ಯಾರು ಎಡ ಎಡಪಂಥೀಯರು ಮತ್ತು ಬೇರೆ ಬೇರೆ ಫೋರ್ಸಿಗೆ ಮ ಇವತ್ತು ಮಂಡಿ ಊರಿನ ಕೂತಿದೆ ಅಂತೇಳಿ ಹೇಳಿ ಅನಿಸುತ್ತೆ. ಹಾಗಾಗಿ ಇಷ್ಟು ದಿನ ವಿಳಂಬ ಆಗಿರ್ತಕ್ಕಂಥದ್ದು, ತನಿಖೆಯಲ್ಲಿ ಯಾವುದೇ ಒಂದು ಹಂತಕ್ಕೆ ಬಾರದೇ ಇರುವಂಥದ್ದು ಮತ್ತು ಇವತ್ತಿಗೂ ಕೂಡ ಮಾಸ್ಕ್ ಮ್ಯಾನ್ ವಿಟ್ನೆಸ್ ಆಗಿದ್ದಾನೆ. ಅವನ ಅಪರಾಧಿಯಾಗಿ ಬಂಧಿಸಲಿಕ್ಕೆ ಇವರಿಗೆ ಸಾಧ್ಯ ಆಗ್ತಾ ಇಲ್ಲ. ಕೋರ್ಟ್ಗೆ ಹೋಗಿ ಕೋರ್ಟ್ನಲ್ಲಿ ಮನವರಿಕೆ ಮಾಡಿಕೊಟ್ಟು ಯಾರು ಈ ರೀತಿ ಹಳಿ ತಪ್ಪಿಸುವಂಥ ಕೆಲಸ, ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸದಲ್ಲಿ ನಿರತರಾಗಿದ್ದಾರೆ.
ನಮಗೆ ಭಯ ಬೀಳಿಸೋದು. ಹಾಂ ನೋಡಿ, ಈಗ ನೆಕ್ಸ್ಟ್ ನಿನ್ನೆ ಇನ್ನೊಂದು ಅದೇ ಟೈಮಿಗೆ ಸಮೀರ್ ಎಮ್ ಡಿ ಅವರ ಪೂರ್ತಿ ಮನೆಯನ್ನು ಸುತ್ತುವರೆದಿದ್ದಾರೆ. ನಿನ್ನೆ ಬೆಂಗಳೂರಿನಲ್ಲಿ ಧರ್ಮಸ್ಥಳದ ಪೊಲೀಸರು, ಬೆಂಗಳೂರು ಪೊಲೀಸರು ಸಮೀರ್ ಎಮ್ ಡಿ ಮನೆಯನ್ನು ಕಂಟಿನ್ಯೂಸ್ ಫೋರ್ ಫೈವ್ ಅವರ್ಸ್ ಸುತ್ತುವರೆದಿದ್ದಾರೆ. ಬೇಲ್ ಆಗಿದ್ದಕ್ಕೆ ವಾಪಸ್ ಬಂದಿದ್ದಾರೆ. ಇಲ್ಲ ಅಂತಂದ್ರೆ ನಿನ್ನೆ ಅವನು ಅರೆಸ್ಟು. ಮತ್ತು ನಿನ್ನೆ ನಾನು ಸಹಕಾರ ಕೊಟ್ಟಂಥವನನ್ನು ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅರೆಸ್ಟ್ ಮಾಡಲಿ, ಭಯ ಪಡಿಸ್ತಾ ಇದ್ದಾರೆ. ನಾವು ಸೌಜನ್ಯ.